ವೀಕ್ಷಕರೇ ಸಮೇಕ್ ವಾಣಿ ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ ವೀಕ್ಷಕರೇ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಒಂದು ಯೋಜನೆಯನ್ನ ಪ್ರಾರಂಭಿಸಲಾಗಿದೆ ಆ ಯೋಜನೆಯು ಸಂಚಾರಿ ಆರೋಗ್ಯ ಘಟಕ ಅಂತಕ್ಕಂಥ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಲಾಗಿದೆ ಈ ಯೋಜನೆಯ ಮುಖ್ಯ ಉದ್ದೇಶ ಮತ್ತೆ ಅದರ ಗುರಿ ಅಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ಯಾವುವು ಆ ಒಂದು ಸಂಚಾರಿ ಘಟಕ ವಾಹನದಲ್ಲಿ ಯಾವೆಲ್ಲ ಅಧಿಕಾರಿಗಳಿರ್ತಾರೆ ಮತ್ತು ಇದರಿಂದ ಕಾರ್ಮಿಕರಿಗೆ ಯಾವೆಲ್ಲ ಸೇವೆಗಳು ಚಿಕಿತ್ಸೆಗಳು ದೊರಕುತ್ತವೆ ಅಂತಕ್ಕಂಥದ್ದನ್ನು ಸಂಪೂರ್ಣ ಮಾಹಿತಿ ಬೀದರ್ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದಾರೆ ನಾವು ನೀವು ನೋಡಿಕೊಂಡು ಬರೋಣ ಬನ್ನಿ ಲಕ್ಷ್ಮಣ ಕೂಲಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಬೀದರ್ ಜಿಲ್ಲೆ ಸಂಚಾರಿ ವಾಹನ ಘಟಕ ಅಂದರೆ ಮೊಬೈಲ್ ಕ್ಲಿನಿಕ್ ಅಂತ ನಾವು ಹೇಳ್ತೀವಿ ಇದು ಬೀದರ್ ಜಿಲ್ಲೆಗೆ ಸಂಬಂಧಿಸಿದ ಒಟ್ಟು ಮೂರು ಸಂಚಾರಿ ವಾಹನಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅವುಗಳನ್ನ ನಾವು ತಾಲೂಕು ವೈಸು ಡಿವೈಡ್ ಮಾಡಿದ್ದೀವಿ ಅಂದರೆ ಒಂದು ಬಾಲ್ಕಿ ಮತ್ತು ಔರಾದ್ ಅಥವಾ ಹುಲ್ಸೂರು ಇದು ಕವರ್ ಮಾಡೋ ಥರ ಬೀದರ್ ಕಾನ್ಸ್ಟಿಟ್ಯೂಷನ್ಸಿ ಕವರ್ ಮಾಡಲಿಕ್ಕೆ ಒಂದು ವೆಹಿಕಲ್ಗೆ ಆಮೇಲೆ ಹುಮ್ ಹುಮನಾ ಮತ್ತು ಬಸವ ಕಲ್ಯಾಣ ಕವರ್ ಮಾಡಲಿಕ್ಕೆ ಒಂದು ವಾಹನ ಘಟಕ ಇದೆ ಈ ಮೂರು ವಾಹನ ಘಟಕಗಳು ಒಂದು ಮುಂಚಿತವಾಗಿ ಒಂದು ತಿಂಗಳ ಒಂದು ರೂಟ್ ಮ್ಯಾಪ್ ತಯಾರಿಸಿ ರೂಟ್ ಮ್ಯಾಪಲ್ಲಿ ಇರುವಂತಹ ಹಳ್ಳಿಗಳಿಗೆ ಭೇಟಿ ನೀಡಿ ಒಂದು ಕ್ಲಿನಿಕ್ ತರಹ ಕಾರ್ಯನಿರ್ವಹಿಸ್ತವೆ ಅಂದರೆ ನೋಂದಾಯಿತ ಕಟ್ಟಡ ಕಾರ್ಮಿಕರು ನೋಂದಾಯಿತ ಕಟ್ಟಡ ಕಾರ್ಮಿಕರು ಅಂದರೆ ಚಾಲ್ತಿಯಲ್ಲಿರಬೇಕು ಈಗ ನಮ್ಮ ಬೀದರ್ ಜಿಲ್ಲೆಗೆ ಸಂಬಂಧಿಸಿದಂತೆ ಒಟ್ಟು ಒಟ್ಟು ಒಂದು ಲಕ್ಷ ಅರವತ್ತೇಳು ಸಾವಿರಕ್ಕಷ್ಟು ನೋಂದಾಯಿತ ಕಟ್ಟಡ ಕಾರ್ಮಿಕರು ಇದ್ದು ಅದರಲ್ಲಿ ತೊಂಬತ್ತೇಳು ಸಾವಿರ ಕಟ್ಟಡ ಕಾರ್ಮಿಕರು ಆಕ್ಟಿವ್ ಇದ್ದಾರೆ ಅಂದರೆ ಚಾಲ್ತಿಯಲ್ಲಿದೆ ಕಾರ್ಡ್ಗಳು ಇನ್ನೂ ಅರವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಬಫರ್ ಝೋನಲ್ಲಿದ್ದಾರೆ ಅಂದರೆ ಅವರು ರಿನೂವಲ್ ಅಲ್ಲಿ ಡ್ಯೂ ಇದೆ ರಿನೂವಲ್ ಮಾಡ್ಕೊಂಡಿಲ್ಲ ಅಂತ ಅಂತಹ ಚಾಲ್ತಿಯಲ್ಲಿರೋ ಕಟ್ಟಡ ಕಾರ್ಮಿಕರು ಮತ್ತು ಅವರ ಅವಲಂಬಿತರು ಸಹಿತ ಇದಕ್ಕೆ ಟ್ರೀಟ್ಮೆಂಟ್ ತೊಗೋಬೋದಾಗಿದೆ ಇದರಲ್ಲಿ ವಾಹನದಲ್ಲಿ ಕ್ಲಿನಿಕ್ನಲ್ಲಿ ಯಾವ ರೀತಿ ಬಿ ಪಿ ಚೆಕ್ ಮಾಡ್ತಾರೆ ಆ ಥರ ಬಿ ಪಿ ಬ್ಲಡ್ ಪ್ರೆಷರ್ ಚೆಕ್ ಮಾಡ್ತಾರೆ ಶುಗರ್ ಸಹಿತ ಬ್ಲಡ್ ಶುಗರ್ ಸಹಿತ ಚೆಕ್ ಮಾಡ್ತಾರೆ ಕೆಲವೊಂದಿಷ್ಟು ವಾ ಏನು ಜ್ವರ ಬಂದು ಡೆಂಗ್ಯೂದಂತಹ ಇದನ್ನು ಬ ಬ್ಲಡ್ ಚೆಕ್ ಮಾಡ್ತಾರೆ ಯುರಿನ್ ಚೆಕ್ ಮಾಡ್ತಾರೆ ಸೊ ಕೆಲವೊಂದಿಷ್ಟು ಲ್ ಲ್ ಲ್ಯಾಬ್ ಲ್ಯಾಬರೇಟ್ರಿ ಒಂದು ಮಿನಿ ಲ್ಯಾಬ್ ಲ್ಯಾಬ್ ಥರ ಕೆಲಸ ಮಾಡುತ್ತೆ ಅಲ್ಲಿ ಅದರಲ್ಲಿ ಆಮೇಲೆ ಹೆಚ್ಚಿಂದ ಏನಾದರೂ ಅವರಲ್ಲಿ ಕಾಯಿಲೆಗಳು ಕಂಡು ಬಂದು ಸಹಿತ ರೆಫರ್ ಮಾಡ್ತಾರೆ ಈ ಹಾಸ್ಪಿಟಲ್ಗೆ ಏನಾದ್ರು ರೆಫರ್ ಮಾಡ್ತಾರೆ ಅದರಲ್ಲಿ ಇಸಿದು ಸಹಿತ ಇದೆ ಬ ಆಮೇಲೆ ತತ್ತಕ್ಷಣದಲ್ಲಿ ಯಾವುದಾದ್ರೂ ಈ ಕಾಮನ್ ಏನಾದರೂ ಕಾಯಿಲೆಗಳಿದ್ದು ಅಂತಹ ಜ್ವರ ನೆಗಡಿ ಇದ್ದಂಥ ಸಹ ಕಾಮನ್ ಅಥವಾ ಬೆಟ್ಟ ಪೆಟ್ಟಾದರೆ ಆ ಥರ ಇಂಥ ಸಂಬಂಧಿಸಿದ ಏನಾದರೂ ಕಾಯಿಲೆಗಳಿದ್ದರೆ ಅಲ್ಲಿ ಅಲ್ಲೇ ತತ್ತಕ್ಷಣದಲ್ಲಿ ಅವರು ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟು ಮತ್ತು ಮೆಡಿಸಿನ್ ಅನ್ನು ಕೊಡ್ತಾರೆ ವಾಹನದಲ್ಲಿ ಕೆಲವೊಂದಿಷ್ಟು ಮೆಡಿಸಿನ್ಸ್ ಎಲ್ಲ ಇರುತ್ತೆ ಏನಾದರೂ ಸೀರಿಯಸ್ ಇದ್ದರೆ ಅವರು ರೆಫರ್ ಮಾಡ್ತಾರೆ ಈ ವಾಹನದಲ್ಲಿ ಒಂದು ವಾಹನದಲ್ಲಿ ಒಬ್ಬರು ಎಮ್ ಬಿ ಬಿ ಎಸ್ ಡಾಕ್ಟರ್ ಇರ್ತಾರೆ ಇವ್ರೀತ ಎಂ ಬಿ ಬಿ ಎಸ್ ಡಾಕ್ಟರ್ ಈಗ ನಮ್ಮಲ್ಲಿ ಎರಡು ವ್ಯಾಲದಲ್ಲಿ ಎಂಬ ಬಿ ಬಿ ಎಸ್ ಗೌರ್ಮೆಂಟ್ ಎಂ ಬಿ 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 ಎಸ್ ಡಾಕ್ಟರ್ಗೆ ಕೆಲಸ ಮಾಡಿದವರೇ ಇಬ್ಬರು ಎಂ ಬಿ ಬಿ ಎಸ್ ಡಾಕ್ಟರ್ ಇದ್ದಾರೆ ಸೀನಿಯರ್ ಇದ್ದಾರೆ ಅವರ ಜೊತೆಗೆ ಒಬ್ಬರು ಡ್ರೈವರ್ ಇರ್ತಾರೆ ಒಬ್ಬೇ ಒಬ್ಬರು ಲ್ಯಾಬ್ ಟೆಕ್ನಿಷಿಯನ್ ಅಂತ ಇರ್ತಾರೆ ಒಂದು ಒಬ್ಬರು ಫಾರ್ಮಸಿಸ್ಟ್ ಇರ್ತಾರೆ ಇವ್ರ ಜೊತೆ ಇಬ್ಬರು ಎ ಎನ್ ಎಮ್ ಜೆ ಎನ್ ಎಮ್ ಅಂತ ಇರ್ತಾರೆ ಒಬ್ಬರು ಜಿ ಎನ್ ಅಂದರೆ ಸ್ಟಾಫ್ ನರ್ಸ್ ಥರ ಕೆಲಸ ಮಾಡ್ತಾರೆ ಇಷ್ಟು ಆರು ಜನ ಪ್ರತಿಯೊಂದು ವೆಹಿಕಲಲ್ಲಿ ಸಿಬ್ಬಂದಿಗಳಿರ್ತಾರೆ ಅವರು ಡೆಸಿಗ್ನೇಟೆಡ್ ಪ್ಲೇಸಲ್ಲಿ ಹೋಗ್ತಾರೆ ಒಂದು ಊರಿಗೆ ಹೋದರೆ ಒಂದು ತಿಂಗ್ಳು ಬಿಟ್ಟು ಮತ್ತೆ ಅದೇ ಪ್ಲೇಸ್ಗೆ ಹೋಗ್ತಾರೆ ರೂಟ್ ಮ್ಯಾಪ್ ಪ್ರಕಾರ ಸೊ ಬಹಳಷ್ಟು ಹಳ್ಳಿಗಳ ಕವರ್ ಮಾಡೋದ್ರಿಂದ ಒಂದು ಒಂದು ಇವತ್ತು ಹೋದರೆ ಒಂದಷ್ಟು ಆ ಊರಿಗೆ ಒಂದು ತಿಂಗ್ಬಿಟ್ಟು ಅದೇ ಹಳ್ಳಿಗೆ ಆ ವಾಹನ ಸಂಚಾರ ಮಾಡ್ತಾರೆ ಸೊ ಇದರ ಸಹಿತ ನಾವು ಒಂದು ಒಂದು ತಿಂಗಳು ಮುಂಚೆನೇ ಕೊಟ್ಟಿರ್ತಾರೆ ನಾವು ಸಹಿತ ಇದನ್ನು ಅವೇರ್ನೆಸ್ ಮಾಡ್ತಾ ಇರ್ತೀವಿ ಸೊ ಎಲ್ಲ ಗ್ರಾಮದಲ್ಲಿ ಆ ವಾಹನ ಹೋದರೆ ಲೇಬರ್ ಕಾರ್ಡ್ ತೊಗೊಂಡು ಒಂದು ಆಧಾರ್ ಕಾರ್ಡ್ ತೊಗೊಂಡ್ಬಿಟ್ಟು ಅದನ್ನು ಡಿಪೆಂಡೆನ್ಸ್ಗೂ ಸಹಿತ ತೋರಿಸ್ಬೋದು ಯಾರ ಕಾರ್ಡ್ ಇರ್ತದೆ ಅವರ ಡಿಪೆಂಡೆನ್ಸ್ಗೂ ಸಹಿತ ಇದರ ಚಿಕಿತ್ಸೆಯನ್ನು ಪಡ್ಕೊಳಕ್ಕೆ ಅವಕಾಶ ಇದೆ ಸರ್ ಇದು ಕೇವಲ ಲೇಬರ್ ಕಾರ್ಡ್ ಇದ್ದರಿಗೆ ಮಾತ್ರ ಅವರು ತಪಾಸಣೆ ಮಾಡ್ತಾರೆ ಸರ್ ಇನ್ನು ಲೇಬರ್ ಕಾರ್ಡ್ ಇದ್ದರೂ ತಪಾಸಣೆ ಮಾಡಬಹುದಾ ಸರ್ ಇದು ಆ್ಯಕ್ಚುಲಿ ತಪಾಸಣೆ ಅಂತಲ್ಲ ಯಾವುದೇ ಇದು ಏನಾದರೂ ಈ ಸರ್ ಈಗೇನು ತಾವು ಕ್ಲಿನಿಕ್ ಹೋಗ್ತೀನಿ ಹುಷಾರಿಲ್ಲ ಅಂದರೆ ಆ ಥರ ಹೋಗ್ಬೋದು ಸಣ್ಣ ಪುಟ್ಟ ತಪಾಸಣೆ ಮಾಡ್ತಾರೆ ಆಮೇಲೆ ಯಾವುದು ತಕ್ಷಣದಲ್ಲಿ ಟ್ರೀಟ್ಮೆಂಟ್ ಕೊಡುವಂಥ ಭವಿಷ್ಯ ಏನಿದೆ ಅವನನ್ನು ಕೊಡ್ತಾರೆ ಚಾಲ್ತಿಯಲ್ಲಿರುವ ಕಟ್ಟಡ ಕಾರ್ಮಿಕರಾಗಿರ್ಬೇಕು ಚಾಲ್ತಿಯಲ್ಲಿ ಇರುವಂತಹ ಕಟ್ಟಡ ಕಾರ್ಮಿಕ ಕಟ್ಟಡ ಕಾರ್ಮಿಕರ ಗುಪ್ತಿನ ಚೀಟಿನ ಹೊಂದಿರತಕ್ಕಂತಹ ಕಾರ್ಮಿಕರು ಇರಬೇಕು ಒಂದು ವೇಳೆ ಈ ಶ್ರಮ ಕಾರ್ಡ್ ಇದ್ದರೆ ಈ ಶ್ರಮ ಕಾರ್ಡಲ್ಲಿ ಕಟ್ಟಡ ಕಾರ್ಮಿಕರ ನಮಗುದಾಗಿರ್ಬೋದು ಈಗ ಎಲ್ಲ ಕಡೆ ಈ ಶ್ರಮ ಈ ಶ್ರಮ ಕಾರ್ಡ್ ಸಂಖ್ಯೆ ಜಾಸ್ತಿ ಇದೆ ಬಟ್ ಅದರಲ್ಲಿ ವೃತ್ತಿ ಕಟ್ಟಡ ಕಾರ್ಮಿಕರ ನಮಗುದಾಗಿರ್ಬೋದು ಅಂತವರು ಇದು ಹೋಗ್ಬೋದು ಈ ಮೊಬೈಲ್ ಕಿಂಗ್ ಬಳಸ್ಕೋಬಹುದು ಈಗ ಆಲ್ರೆಡಿ ಆಕ್ಟಿವ್ ಆಗಿ ರದ್ದಾಗಿರೋ ಆಗಿರೋ ಲೇಬರ್ ಕಾರ್ಡ್ ಇದ್ರೆ ಅದರಲ್ಲಿ ಅವಕಾಶ ಇರಲಿಲ್ಲ ಈಗ ಅದು ವೆಹಿಕಲ್ ಒಂದು ಪ್ಲೇಸಲ್ಲಿ ಎಷ್ಟು ಟೈಮ್ ಇರಬೇಕು ಸರ್ ಅದು ಮುಂಜಾನೆ ಹತ್ತು ಗಂಟೆಯಿಂದ ನಾವು ಗಂಟೆಯಿಂದ ಐದು ಗಂಟೆವರೆಗೆ ಅಂದ್ರೆ ವೆಹಿಕಲ್ಸ್ ಜನ ಬರ್ತಾ ಇದ್ರೆ ಸ್ವಲ್ಪ ಜಾಸ್ತಿ ಇರ್ತಾರೆ ಸೊ ಜನ ಬರಲಿಲ್ಲ ಅಂದ್ರೆ ಒಂದೊಂದು ಸತಿ ಏನ್ ಮಾಡ್ತಾರೆ ಒಂದು ಅರ್ಧ ಹಳ್ಳಿ ಮಾಡಿ ಇನ್ನೊಂದು ಅರ್ಧ ಹಳ್ಳಿಗೆ ಹೋಗ್ತಾರೆ ಸೊ ಪೇಷನ್ಸ್ ಬರೋದ್ರ ಮೇಲೆ ಇದು ಇರ್ತದೆ ಸರ್ ಈಗ ಇನ್ನೊಂದು ಲೇಬರ್ಸ್ನು ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಕೆಲಸಕ್ಕೆ ಹೋಗಿರ್ತಾರೆ ಈಗ ಅಂತ ಹೋಗಿ ನಾವು ವೆಹಿಕಲ್ ನಿರ್ಸಿದಾಗ ಆ ಲೇಬರ್ ಬರ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಆಗ್ಬೋದಲ್ಲ ಇಲ್ಲ ಡೆಸಿಗ್ನೇಟ್ ಮೀಟ್ ಏನಿದೆ ಡೆಸಿಗ್ನೇಟೆಡ್ ಪ್ಲೇಸಲ್ಲಿ ಈಗ ಮುಂಚೆನೇ ಈ ಈವತ್ತು ಹಳ್ಳಿಗೆ ಹೋದ್ರೆ ನೆಕ್ಸ್ಟ್ ಒಂದು ತಿಂಗಳ ಮೇಲೆ ಯಾವತ್ತು ಡೇಟ್ ಬರ್ತಾರೆ ಅಂತ ಒಂದು ಅವರು ಆಲ್ರೆಡಿ ಅಲ್ಲಿ ಸಿಬ್ಬಂದಿ ಅವೇರೆಸ್ ಮಾಡಿರ್ತಾರೆ ಅಂತ ಈಗ ನಾರ್ಮಲಿ ಕಾಯಿಲೆಯಿಂದ ಬಂದವರು ನಾರ್ಮಲಿ ಏನಾದ್ರೆ ರೆಸ್ಟ್ ಮಾಡ್ತಾ ಇರ್ತಾರೆ ಸೊ ಅದಕ್ಕೆ ಸಹಿತ ನಾವು ಅತ್ತ ತಮ್ಮದೇನಾದರೂ ಇದ್ರೆ ಬೇಗ ಹೋಗ್ಬೇಕಂದ್ರೆ ಅದನ್ನು ಸಹಿತ ನಾವು ಅವ್ರಿಗೆ ಹೇಳಿಕ್ಕೆ ಅವಕಾಶ ಇದೆ ಅದೇ ಈಗ ಸಂಡೇ ಮಾತ್ರ ಸಂಡೇ ಮಾತ್ರ ಅವ್ರಿಗೆ ಸಿಬ್ಬಂದಿಗಳಿಗೆ ವಾರದ ರಜೆ ಕೊಡಬೇಕಾಗುತ್ತೆ ಸಂಡೇ ಮಾತ್ರ ರಜೆ ಇರ್ತದೆ ಉಳಿದ ಆರು ದಿವಸ ಕೆಲಸ ಮಾಡ್ತಾರೆ ಆರು ದಿವಸ ಮಾಡ್ತಾರೆ ಸರ್ ಈಗ ಲೇಬರ್ ಕೆಲಸ ಹೋಗೋಕ್ಕಿಂತ ಮುಂಚಿತವಾಗಿ ನಿಮ್ಮ ವೈಕಲ್ ಒಂದೆರಡು ತಾಸು ಬೇಗ ಹೋಗಿ ಮಾಡಿಕೊಂಡ್ರೆ ಸರಿಯಾಗಿ ಏನೋ ಅಂತ ನಮ್ಮ ಅನಿಸಿಕೆ ಸರ್ ನಿಮ್ಮ ಇಲಾಖೆ ರೂಲ್ಸ್ ಪ್ರಕಾರ ಏನಿದೆ ನಮಗೆ ಗೊತ್ತಿಲ್ಲ ಇಲ್ಲ ಅದು ಅದು ಅದ್ರ ಸಹಿತ ನಾವು ಇನ್ಕಾರ್ಪರೇಟ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ವ್ಯವಸ್ಥೆ ಮಾಡಬಾರ್ದು ಅದ್ರ ಜೊತೆ ಏಜೆನ್ಸಿ ಜೊತೆ ಮಾತಾಡಿ ಹಾಂ ಅದ್ರ ಟೈಮ್ ಏನಿದೆ ನಮ್ಮ ಒಂದು ಇದ್ರೂ ಇರ್ತದೆ ಅಥವಾ ಸಾಯಂಕಾಲ ಆಗಲಿ ಆರರಿಂದ ಎಂಟರ ತನಕ ಆಗಲಿ ಅಥವಾ ಮಾರ್ನಿಂಗ್ ಆಗಲಿ ಅಂದ್ರೆ ಲೇಬರ್ ಕೆಲಸಕ್ಕೆ ಹೋಗಿರ್ತಾರಲ್ಲ ಸರ್ ಕೆಲಸ ಬಿಟ್ಟೇ ಒಂದು ದಿವಸ ಇರಬೇಕಂದ್ರೆ ಅವ್ರಿಗೂ ಒಂದು ದಿವಸ ಕೂಲಿ ಹೋಗಿರ್ತದೆ ಹೌದು ಅದ್ರ ಬಗ್ಗೆನೂ ಸಹಿತ ಮಾತಾಡ್ತೀವಿ ನಾರ್ಮಲಿ ಏನಾಗ್ತದೆ ಅಂದರೆ ನಾವು ಕಾಯಿಲೆ ಇದ್ದ ಕೆಲವೊಂದು ಸತಿ ಏನು ಅಂಶ ಇಲ್ಲದಾಗ ಮನೆಯಲ್ಲೇ ರೆಸ್ಟ್ ಮಾಡ್ತಾರೆ ಅನ್ನೋದು ಇದು ಇರ್ತದೆ ಸೊ ಅವ್ರು ಡಿಪೆಂಡೆನ್ಸ್ ಇರ್ತಾರೆ ಅವ್ರ ಕೆಲಸ ಮಾಡೋದ್ರು ಅವರ ಕಾರಿಂದ ಅವರು ಸರ್ ಸರ್ ಯಾವೆಲ್ಲ ಕಾಯಿಲೆಗಳು ನೋಡ್ಬೋದು ಈಗ ಬ್ಲಡಲ್ಲಿ ಏನಾದರೂ ಈಗ ಜಿ ಇದೆ ಅದೇ ಹಾರ್ಟ್ ಸಂಬಂಧಿಸಿದ ಚೆಕ್ ಮಾಡ್ತಾರೆ ಇದೆ ಆಮೇಲೆ ಏನೋ ಕೆಮ್ಮು ಇದ್ರೆ ಆ ಥರ ಬೇರೆ ಬೇರೆ ಕೆಮ್ಮು ಸಂಬಂಧಿಸಿದ ಏನು ಇದು ಇರ್ತದೆ ಆ ಥರ ಸ್ಕೂಟರ್ನ ಚೆಕ್ ಮಾಡ್ಬೋದು ಆಮೇಲೆ ಯೂರಿನ್ ಇರೇಷನ್ ಆಂಪಲ್ ಬ್ಲಡ್ ಸ್ಯಾಂಪಲ್ ತೊಗೊಳ್ತಾರೆ ಈಗ ಜನರಲ್ಲಾಗಿ ಏನು ಕ್ಲಿನಿಕಲ್ಲಿ ಬ್ಲಡ್ ಎಲ್ಲ ತಗೋತಾರೆ ಅದೆಲ್ಲ ಚೆಕ್ ಚೆಕಪ್ ಮಾಡ್ತಾರೆ ಸರ್ ಇವಾಗ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜನರಿಗೆ ಹೃದಯಘಾತ ಆಗ್ತಾ ಇದೆ ಸರ್ ಇವಾಗ ಏನು ಹೃದಯಘಾತ ಆಗ್ತಾಯಿದೆ ಸರ್ ಈಗ ಏನು ಸಂಚಾರಿ ವಾಹನ ಏನು ಹೋಗ್ತದೆ ಸರ್ ಮೊಬೈಲ್ ಸಂಚಾರಿ ವಾಹನ ಏನು ಪ್ರತಿ ಹಳ್ಳಿ ಹೇಳಿ ಹೋಗ್ತದೆ ಸರ್ ಹಾಗಾದ್ರೆ ಒಂದು ವೇಳೆ ಹಂಥ ಸಮಯದಲ್ಲಿ ಒಂದು ಹೃದಯಘಾತ ಸಂಬಂಧಪಟ್ಟ ಒಂದು ರೋಗಿ ಒಂದು ಕಾರ್ಮಿಕನಲ್ಲಿ ಹೋದರೆ ಅವರಿಗೆ ಫಸ್ಟ್ ಏಡ್ ಅವ್ರು ಕೊಡಬಹುದಾ ಸರ್ ಹಾಂ ಕೊಡ್ತಾರೆ ಅಲ್ಲಿ ಎಮ್ ಬಿ ಬಿ ಎಸ್ ಡಾಕ್ಟ್ರೇ ಇರೋದ್ರಿಂದ ಅದರಲ್ಲಿ ಕೆಲವೊಂದಿಷ್ಟು ಮೆಡಿಸಿನ್ಸ್ ಇರುತ್ತೆ ಸಾಕಷ್ಟು ಮೆ ಯಾವ ಈಗ ನಾರ್ಮಲಿ ಏನಾಗುತ್ತೆ ಅಂದರೆ ಕಾರ್ಮಿಕರು ಪದೇ ಪದೇ ಕೆಲವೊಂದು ಮೆಡಿಸಿನ್ಸನ್ನು ಕೇಳ್ತಿರ್ತಾರೆ ಈಗ ಸಾಮಾನ್ಯವಾಗಿ ನೆಗಡಿ ಜ್ವರ ಇಂಥದನ್ನು ಇವೆಲ್ಲ ಇರುತ್ತೆ ಅದರ ಜೊತೆಗೆ ಈವನ್ ಬೇಬಿ ಶುಗರು ಬಿ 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 ಸಂಬಂಧಿಸಿದ್ರು ಮಾತ್ರೆ ಇರುತ್ತೆ ಸೊ ಅಂತ ಸ್ಪೆಸಿಫಿಕ್ಕಾಗಿ ಏನಾದಿದ್ರೂ ಸಹಿತ ಕೊಡ್ತಾರೆ ಅದರಲ್ಲಿ ಅಂದರೆ ಏನಾದರೂ ಹೃದಯಾತ ಹೃದಯಘಾತ ಅಂತ ಸಂಭವ ಆಗೋ ಅಂಥ ಇದ್ದರೆ ಒಂದು ಲೋಡಿಂಗ್ ಓದಬು ಅವ್ರು ಕೊಡಬಹುದು ಅಂತ ಅನಿಸಿಕೆ ಕೊಡಬಹುದು ನಮ್ಮಲ್ಲಿ ಟೋಟಲ್ ನೋಂದಣಿ ಇತ್ತು ಮೂರು ಲಕ್ಷದ ಹದಿನೇಳು ಸಾವಿರ ಎಂಟುನೂರ ಎಪ್ಪತ್ತೊಂದು ನೋಂದಣಿ ಆಗಿತ್ತು ಅದರಲ್ಲಿ ನಮ್ಮ ಕಚೇರಿನವ್ರು ಸಹಿತ ಒಂದು ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕು ಸಾವಿರ ಕಾರ್ಡ್ಗಳನ್ನ ರದ್ದು ಮಾಡಿದ್ವಿ ಅದ್ರ ಜೊತೆಗೆ ಕೆಲವೊಂದಿಷ್ಟು ಕಾರ್ಡ್ಗಳು ಈಗ ರಿನೂವಲ್ ಡ್ಯೂ ಆದ್ರೆ ಅಂದ್ರೆ ನವೀಕರಣ ಒಂದ್ ವರ್ಷಕ್ಕೊಂದ್ಸತಿ ನವೀಕರಣ ಮಾಡಕ್ ತಂದಿದೆ ನವೀಕರಣ ಮಾಡ್ಕೊಳ್ಳಿಲ್ಲ ಅಂದರೂ ಸಹಿತ ಒಂದು ವರ್ಷಕ್ಕಂತ ಅವಕಾಶ ಇದೆ ಈಗ ಕಾರ್ಡ್ ಮುಗಿದು ಒಂದು ವರ್ಷದ ಒಳಗೆ ನವೀಕರಣ ಮಾಡ್ಕೊಳ್ಬಹುದು ಸೊ ಅದಕ್ಕೆ ನಾವು ಬಫರ್ ಝೋನ್ ಅಂತ ಹೇಳ್ತೀವಿ ಸೊ ಅಂತಹ ಕಾರ್ಡ್ಗಳು ನವೀಕರಣ ಮಾಡ್ಕೊಳ್ಳದೆ ಇದ್ದರೆ ಆಟೋಮೆಟಿಕಾಗಿ ಕೆಲವೊಂದಿಷ್ಟು ಕಾರ್ಡ್ಗಳು ಇನ್ಯಾಕ್ಟಿವ್ ಆಗಿದೆ ಆಗಿವೆ ಅಂದರೆ ರದ್ದಾಗಿವೆ ಒಂದು ಅಂಥ ಒಂದು ಲಕ್ಷ ಐವತ್ತು ಸಾವಿರ ಕಾರ್ಡ್ಗಳು ರದ್ದಾಗಿದೆ ಸೊ ಈಗ ನಮ್ಮಲ್ಲಿ ಏನಿದೆ ಟೋಟಲ್ಲು ತೊಂಬತ್ತೈದು ಸಾವಿರ ಮುನ್ನೂರ ನಲವತ್ತೈದು ಆ್ಯಕ್ಟಿವ್ ಕಾರ್ಡ್ ಇದೆ ಇದರಲ್ಲಿ ಇಪ್ಪತ್ತಾರು ಸಾವಿರ ಬೀದರ್ ಇದೆ ಹನ್ನೆರಡು ಸಾವಿರ ಔರಾದ್ ಇದೆ ಹದಿನೆಂಟು ಸಾವಿರ ಬಾಲ್ಕಿ ಇದೆ ಹದಿನೆಂಟು ಸಾವಿರ ಉಮ್ರಾಬಾದ್ ಇದೆ ಇಪ್ಪತ್ತು ಸಾವಿರ ಬಸವ ಇದೆ ಇದು ನೈಂಟಿ ಫೈವ್ ತೌಸಂಡ್ ಆ್ಯಕ್ಟಿವ್ ಆಗಿರಲಿ ಆಕ್ಟಿವ್ ಆಗಿರೋ ಕಾರ್ಡ್ಗಳಲ್ಲಿ ಇನ್ನು ಬಫರಲ್ಲಿ ಎಪ್ಪತ್ತೆರಡು ಸಾವಿರ ಇದೆ ಅಂದರೆ ಬೀದರಲ್ಲಿ ಇಪ್ಪತ್ತೈದು ಸಾವಿರ ವರಾದಲ್ಲಿ ಒಂದು ಹನ್ನೊಂದು ಸಾವಿರ ಇದೆ ಬಾಲ್ಕಿರಿ ಹದಿಮೂರು ಸಾವಿರ ಇನ್ನೂರಿದೆ ಕುಮರದಲ್ಲಿ ಹದಿಮೂರು ಸಾವಿರ ನೂರ ಐವತ್ತೈದು ಇದೆ ಒಂದು ಒಂಬತ್ತು ಸಾವಿರ ಇವೆಲ್ಲ ಬಫರ್ ಜೋನಲ್ಲಿದೆ ಅಂದರೆ ರಿನ್ಯೂವಲ್ಗೆ ಡ್ಯೂ ಇದೆ ರಿನ್ಯೂವಲ್ ಮಾಡ್ಕೊಂಡಿಲ್ಲ ಇವರು ಒನ್ ಇಯರ್ ಇವರು ರಿನೂವಲ್ ಮಾಡಿಕೊಂಡು ಯೂಸ್ ಇದೆ ಇನ್ನೆಟ್ಟು ಔಷಧ ಸರ್ ಈಗ ಮೊದಲ ಯಾವ ರೀತಿ ಇಲಾಖೆಯಿಂದ ಮೂರು ವರ್ಷ ಅವಕಾಶ ಆಯ್ತು ಸರ್ ರಿನ್ಯೂವಲ್ಗೆ ಈಗ ಒಂದೇ ವರ್ಷ ಇರೋದರಿಂದ ಲೇಬರ್ಸಿಗೆ ಏನಾಗ್ತಾ ಇದೆ ಸರ್ ಅದು ಡೇಟ್ ಇಲ್ಲ ಹಾಗಾಗಿ ಆಗ್ತಾ ಇದೆ ವರ್ಷ ಅವಕಾಶ ಇಲ್ಲ ಈ ವಿಷಯವಾಗಿ ಸುಮಾರು ನಮಗೆ ಸಹಿತ ಮನವಿ ಸಲ್ಲಿಸಿದ್ದಾರೆ ಈ ಮನವಿಯನ್ನು ನಾವು ಮಂಡಳಿಗಳು ಸಹಿತ ಕಳಿಸ್ಕೊಡ್ತೀವಿ ಇದು ಒಂದು ಪಾಲಿಸಿ ಮ್ಯಾಟರ್ ಆಗಿರೋದ್ರಿಂದ ಇದನ್ನು ನಿರ್ಧಾರ ತಗೋಬೇಕಾಗಿದ್ದು ಕೇಂದ್ರ ಕಚೇರಿ ಮಂಡಳಿ ನಿರ್ಧಾರ ತಗೋಬೇಕಾಗ್ತದೆ ಸೊ ಇದು ಅವರ ಗಮನಕ್ಕಿದೆ ಈಗಾಗಲೇ ಇದನ್ನ ಮತ್ತೆ ತಾವು ಏನೋ ನಮಗೆ ರೇಟಿಂಗ್ ಅಲ್ಲಿ ಕೊಟ್ಟರು ಸಹಿತ ನಾವು ಅದನ್ನು ಮಂಡಳಿ ಕಳಿಸ್ಕೊಡ್ತೀವಿ ಅದು ಮೂರು ವರ್ಷದ ಒಂದು ವರ್ಷದಿಂದ ಮೂರು ವರ್ಷ ಮಾಡಬೇಕಾಗಿರೋದು ಮಂಡಳಿ ಮಾಡಬೇಕಾಗುತ್ತದೆ ತಾವು ಹೇಳಿದಾಗೆ ಸುಮಾರು ನಮ್ಮ ಗಮನಕ್ಕೆ ಬಂದಿದೆ ಈ ಥರ ಸುಮಾರು ಕಾರ್ಮಿಕರು ಮತ್ತು ಸಂಘಟನೆಗಳು ಸಹಿತ ನಮ್ಮ ಕಚೇರಿ ಕುರಿತು ಮನವಿ ಸಲ್ಲಿಸಿದ್ದಾರೆ ಸರ್ ಬೀದರ್ ಜಿಲ್ಲೆಯಲ್ಲಿ ಕೆಲವರು ಹೇಳಿಕೆ ಪ್ರಕಾರ ಇನ್ನೂ ಕೂಡ ಫೇಕ್ ಕಾರ್ಡ್ ಚಾಲ್ತಿಯಲ್ಲಿವೆ ಅಂತೇಳಿ ಹೇಳ್ತಾ ಇದ್ದಾರೆ ಸರ್ ಅದ್ರ ಬಗ್ಗೆ ತಾವೇ ಈಗ ತಾವು ಹೇಳಿದ ಈ ತೊಂಬತ್ತೈದು ಸಾವಿರ ಆ್ಯಕ್ಟಿವ್ ಇದೆ ಅರವತ್ತು ಸಾವಿರ ಬಫರ್ಲಿದೆ ಈಗ ನಮಗೇನಾದರೂ ಯಾವುದೋ ಕ್ಲೇಮ್ ಹಾಕಿದಾಗ ರಿನ್ಯೂವಲ್ ಅಥವಾ ಈ ಥರ ಹಾಕಿದಾಗ ಅರ್ಜಿ ಆವಾಗ ಏನು ಗಮನಕ್ಕೆ ಬರುತ್ತೆ ಬರುತ್ತೆ ಅಂಥ ಕಾರ್ಡ್ಗಳು ನಾವು ಆ ಕ್ಲೇಮ್ ರಿಜೆಕ್ಟ್ ಚೆಕ್ ಮಾಡಿ ಅಂಥ ಟೈಮಲ್ಲಿ ಸಹಿತ ನಾವು ರದ್ದು ಮಾಡ್ತಾಯಿದ್ದೀವಿ